ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಮಗಳು ಬಂದ ತಕ್ಷಣವೇ ಏನಾದ್ರೂ ತಿಂದ್ಬಿಡ್ತಾಳೆ. ಊಟ ಏನಾದರೂ ಇದ್ದಿದ್ದು ತಿಂದು ಆಟಕ್ಕೆ ಕೆಲವರು ಹುಡುಗರು ಆಟ ಆಡಬೇಕಂತ ತುಂಬಾ ಇಷ್ಟಪಡ್ತಿರ್ತಾರೆ. ಇವಳಿಗೂ ಇಷ್ಟ ಆಟ ಆಡೋದು. ಆದರೆ ಮಮ್ಮಿ ನಾನು ಹೋಮ್ವರ್ಕ್ ಮಾಡ್ದಲೇ ನಾನು ಯಾವ ಆಟಕ್ಕೆ ಹೋಗೋದಿಲ್ಲ ಅಂತ ಎಷ್ಟು ಕಾನ್ಸಂಟ್ರೇಷನ್ ಮಾಡಿ ಹೋಮ್ವರ್ಕ್ ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ನನ್ನ ಮಗಳು ಏನು ಬರಿತಿದೀಯ ಪುಟ?
ಎಚ್ ಬರೀತಿ.
ಹೆಚ್ಚು ಬರಿತಿದ್ಯಾ? ಫಸ್ಟ್ಗೆ ಏನು ಬರೆದೆ?
ಇದ್ರಾಗ ಕೆ
ಹ್ಞೂ ಇದು ಒನ್ ಟು ತ್ರೀಗೆ ಏನು ಬರೆದೆ?
ತ್ರೀ ಸೆವೆಂಟಿ ಬರುತ್ತೆ.
ಸೆವೆಂಟೀನ್ ಬರ್ದ್ಯಾ? ಹ್ಞೂ, ಇವಾಗ ಏನು ಬರಿತಿದ್ಯಾ?
ಎಚ್
ಹೆಚ್ಚು. ನೋಡಿ ಫ್ರೆಂಡ್ಸ್, ನಾವೇನು ಹೇಳಿಲ್ಲ ನೀನು ಹೋಮ್ವರ್ಕ್ ಮಾಡಮ್ಮ ಅಂತ ಏನೂ ಹೇಳೋದಿಲ್ಲ ಫ್ರೆಂಡ್ಸ್. ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿ ನನ್ನ ಮಮ್ಮಿ ಮೇಡಮವ್ರು ಬೈತಾರೆ, ಫಸ್ಟ್ ಮೊದಲು ಹೋಮ್ವರ್ಕ್ ಮಾಡಬೇಕಂತ ಹೇಳಿ ಹೋಮ್ವರ್ಕ್ ಮಾಡ್ತಿದ್ದಾಳೆ ಫ್ರೆಂಡ್ಸ್. ಆಮೇಲೆ ನಾನು ಆಟ ಆಡೋಕ್ಕೆ ಹೋಗ್ತೀನಿ ಮಮ್ಮಿ ಅಂತ ಹೇಳ್ತಿದ್ದಾಳೆ. ನೋಡಿ ಫ್ರೆಂಡ್ಸ್, ನಾನು ವೀಡಿಯೋ ಮಾಡಿದ್ರೂ ತಲೆ ಎತ್ತಿ ನೋಡೋದಿಲ್ಲ, ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿ ಹೋಮ್ವರ್ಕ್ ಮಾಡ್ತಿದ್ದಾಳೆ. ಎಲ್ ಕೆ ಜಿ ಇನ್ನು ಎಷ್ಟನೇ ಕ್ಲಾಸ್ ಪುಟ ನೀನು?
L K G.
L K G. ಯಾವ ಸ್ಕೂಲ್ಗೆ ಹೋಗ್ತೀಯಾ?
Akshaya public school.
Akshaya public ಸ್ಕೂಲಾ? ಹ್ಞೂ, ಎಲ್ಲಿ ಬರುತ್ತದು?
Yelburga.
ಯಲಬುರ್ಗದಲ್ಲ? ಓಕೆ, ಬರ್ರಿ.
ಹಂಗೆ ಮಾಡ್ತೀನಿ ಮಮ್ಮಿ.
ಹ್ಞೂ
ಎಷ್ಟು ಹಂಗೆ ಎಷ್ಟು ಒಂದು ಬರ್ದೆ ನೋಡು ಅಮ್ಮ.
ಹಾಂ, ಬಾ ಬಾ ಬಾ, ಗುಡ್, ವೆರಿ ಗುಡ್ ಮಗಳೇ. ಹೆಚ್ಚು ಬರೀತಿದ್ಯಾ? ಗುಡ್. ಹ್ಞೂ, ಇನ್ನು ಎಷ್ಟು ಲೈನ್ ಇದಾವೆ ಪುಟ?
ಎರಡು ಏನಿದೆ?
ಎರಡಾ? ಎರಡಾ ತ್ರೀನಾ?
ಎರಡು.
ತ್ರೀ ಲೈನ್ಸ್ ಇದ್ದಾವೆ. ಹೆಚ್ಚು.
ಹೆಚ್ಚು.
ವಾವ್. ಹ್ಞೂ, ನೋಡಿ ಫ್ರೆಂಡ್ಸ್, ಅವರೇ ಆಗಿ ಅವ್ರು ಇಷ್ಟಪಟ್ಟು ಮಕ್ಕಳು ಹೋಮ್ವರ್ಕ್ ಮಾಡಿದರೆ ಚೆಂದ. ಆಟ ಆಡೋಕ್ಕೆ ಅಂತ ಗಲಾಟೆ ಮಾಡಿದರೆ ಆಟ ಆಡೋಕ್ಕೆ ಬಿಟ್ಬಿಡಿ ಮಕ್ಕಳನ್ನ. ಅವ್ರು ಏನು ತಿಳಿದು ಮಾಡ್ತಾರೋ ಅದೇನು ಮೈಂಡ್ ಫ್ರೆಶ್ ಇರುತ್ತೆ ಅವ್ರಿಗೆ. ಆವಾಗ ಅವರು ಮೈಂಡ್ ಫ್ರೆಶ್ ಇದ್ದಾಗನೇ ಅವರೇ ಅವರಾಗ ಅವರು ಹೋಮ್ವರ್ಕ್ ಮಾಡಿದರೆ ಚೆನ್ನಾಗೆ. ನಾವಾಗ ನಾವು ಬಲವಂತ ಮಾಡಬಾರ್ದು. ಆಟ ಆಡ್ತೀನಂದರೆ ಆಟ ಆಡಬೇಕು, ಬರೀತೀನಂದರೆ ಬರೀದಿಬೇಕು. ಆದರೆ ಯಾವಾಗಲೂ ಆಟ ಆಡೋಕ್ಕಲ್ಲ, ಅವ್ರಿಗೆ ತಿಳಿಬೇಕು. ಆವಾಗ ಅವ್ರಿಗೆ ಒಳ್ಳೆ ಕಾನ್ಸಂಟ್ರೇಷನ್ ಬರುತ್ತೆ ಬರೀಲಿಕ್ಕೂ. ನೋಡಿ ಫ್ರೆಂಡ್ಸ್, ಇನ್ನೂ ಬರೀತಾ ಇದ್ದಾಳೆ. ನಾನು ವೀಡಿಯೋ ಮಾಡಿದ್ರೂ ವೀಡಿಯೋ ನೋಡೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ
ಹಂಗೆ ಮಾಡ್ತಿರು, ಆಮೇಲೆ ತೋರಿಸ್ಬಂತೆ.
ಹ್ಞೂ ಓಕೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಇದೇ ರೀತಿ ನಿಮ್ಮ ಮಕ್ಕಳು ಹೋಮ್ವರ್ಕ್ ಯಾವ ಹೀಗೆ ಮಾಡ್ತಿದ್ದಾರಾ, ಯಾವ ರೀತಿ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay friends, thank you, thank you so much. Bye ಹೇಳಮ್ಮ, ಬಾಯ್ ಬಾಯ್ ಹೇಳಿ.
ಬಾಯ್.
ಹ್ಞೂ.